ನೋಡಿ ಗೈಸ್, ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಬೇಕು, ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು. ಇವೆರಡನ್ನೂ ಕೂಡ ನೀವು ಕಂಪ್ಲೀಟ್ ಮಾಡ್ತು ಅಂತಂದರೆ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡ್ಬೋದು. ಈಗ ಹೊಸ್ದಾಗಿ ಚಾನಲ್ ಕ್ರಿಯೇಟ್ ಮಾಡಿಕೊಂಡು ಇದನ್ನು ಕಂಪ್ಲೀಟ್ ಮಾಡೋದಕ್ಕೆ ಏನು ಮಾಡಬೇಕು ಅಂತ ಅಂದ್ಕೊಂಡಿರೋರು ಈ ಒಂದು ವಿಡಿಯೋನ ನೋಡಿ. ಇದೇನಿದೆ ಇದನ್ನು ನೀವು ಟ್ವೆಂಟಿ ಫೋರ್ ಅವರ್ಸಲ್ಲೇ ನೀವು ಕಂಪ್ಲೀಟ್ ಮಾಡ್ಬೋದು. ಅರ್ಥ ಆಯ್ತಾ? ಸೊ ಅಂದರೆ ಒಂದು ದಿನದಲ್ಲೇ ನೀವು ಇದನ್ನು ಕಂಪ್ಲೀಟ್ ಮಾಡ್ಕೋಬೋದು. ಇದಕ್ಕೆ ನೀವು ತುಂಬ ತಿಂಗಳುಗಳು ವರ್ಷಗಳು ಕಾಯೋ ಅವಶ್ಯಕತೆಯೇ ಇಲ್ಲ. ಯಾವ ಥರ ನೀವು ಇದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ? ಸೊ ಈಗ ಅದನ್ನು ಹೇಳೋದಕ್ಕಿಂತ ಮುಂಚೆ ಸೊ ಯೂಟ್ಯೂಬ್ ಮಾನಿಟೇಷನ್ ರೂಲ್ಸು ಇಲ್ಲೇ ನಾನು ಬರೆದಿದ್ದೀನಿ. ಸೊ ನಿಮಗೆ ಏನು ಕನ್ಫ್ಯೂಸ್ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಅಂತಂದರೆ ಎಕ್ಸಾಂಪಲ್ ಇವಾಗ ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಏನಂತ ಯೂಟ್ಯೂಬ್ ಚಾನಲ್ ಹೆಸರು ಈಗ ನೀವು ನೋಡ್ತಾ ಇರೋದೆ, ಆಯಿತಾ? ಸೊ ನಂದು ಲಕ್ಕಿ ಲಿಕೇಶ್ ಯಶ್ ಅಂತ, ಲಕ್ಕಿ ಲಿಕೇಶ್ ಯಶ್, ಓಕೆ. ಸೊ ಈ ಒಂದು ಚಾನಲಲ್ಲಿ ಅಟ್ ಪ್ರೆಸೆಂಟ್ ನೀವು ನೋಡ್ತಾ ಇರುವಂಥ ಚಾನಲಲ್ಲಿ ಮೂರು ಲಕ್ಷದ ಇಪ್ಪತ್ತ ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಓಕೆ, ಸೊ ನಮಗೆ ಬೇಕಾಗಿರೋದೆಷ್ಟು? ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡೋದಕ್ಕೆ. ಓಕೆ, ಸೊ ಅದರ ಜೊತೆಗೆ ನಾಲ್ಕು ಸಾವಿರ ಅವರ್ಸು ವಾಚ್ ಟೈಮ್ ಅಂತ ಇದೆ. ಅಂದರೆ ಸೊ ನಿಮ್ಮ ಒಂದು ವಿಡಿಯೋ, ಈಗ ಎಕ್ಸಾಂಪಲ್ ನೀವು ಯಾವುದೋ ಒಂದು ವಿಡಿಯೋ ಮಾಡಿದ್ದೀರಾ, ಆಯಿತಾ? ಆ ಒಂದು ವಿಡಿಯೋ ಒಂದು ಫೈವ್ ಮಿನಿಟ್ಸ್ ಇದೆ ಅಂತ ಅಂದ್ಕೊಳ್ಳಿ, ಒಂದು ಫೈವ್ ಮಿನಿಟ್ಸ್ ಇದೆ. ಆ ಒಂದು ವಿಡಿಯೋನ ಒಂದಷ್ಟು ಜನ ನೋಡಿದ್ರು. ಈಗ ಒಬ್ಬೊಬ್ಬರು ಒಂದೊಂದು ಒಂದೊಂದು ನಿಮಿಷ ನೋಡಿದ್ರು, ಆಯಿತಾ? ಒಬ್ಬೊಬ್ಬರು ಒಂದು ನಿಮಿಷ ನೋಡ್ತು ಅಂತಂದರೆ ಸೊ ಅಲ್ಲಿಗೆ ಒಂದು ಐದು ಜನ ನೋಡಿದ್ರು ಅಂತ ಅಂದ್ಕೊಳ್ಳಿ, ಅಲ್ಲಿಗೆ ಐದು ನಿಮಿಷ ನಮಗೆ ಕೌಂಟ್ ಆಯಿತು. ಈ ಥರ ನಾವು ಏನು ಮಾಡಬೇಕು, ನಾಲ್ಕು ಸಾವಿರ ಗಂಟೆನ ನಾವು ಕಂಪ್ಲೀಟ್ ಮಾಡಬೇಕು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ. ಆವಾಗ ಕಂಪ್ಲೀಟ್ ಆಗುತ್ತೆ. ನೋಡಿ, ಇದನ್ನು ನೀವು ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ಸೊ ನಿಮಗೆ ತುಂಬ ಕಷ್ಟ ಅಂತ ಅನಿಸುತ್ತೆ, ಆಯಿತಾ? ಇದನ್ನು ಹೆಂಗೆ ಕಂಪ್ಲೀಟ್ ಮಾಡೋದು, ಒಂದು ದಿನದಲ್ಲಿ ಹೆಂಗೆ ನಾವು ಕಂಪ್ಲೀಟ್ ಮಾಡೋದು, ತುಂಬ ವರ್ಷಗಳೇ ಬೇಕು ಅಂತ ನೀವು ಅಂದ್ಕೊಳ್ತೀರಾ. ಆದರೆ ನೀವು ಒಂದೇ ದಿನದಲ್ಲಿ ಕಂಪ್ಲೀಟ್ ಮಾಡ್ಬೋದು. ಅದು ಹೇಗೆ ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ನೋಡಿ, ನಿಮಗೆ ನಿಮ್ಮ ಚಾನಲ್ಗೆ ಹೆಂಗಾದರೂ ಮಾಡಿ ಯಾರಾದರೂ ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಮನ್ನು, ಆಯಿತಾ? ಸೊ ನೀವು ಹೊಸ ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ ಅಂತಂದರೆ ಸೊ ಯಾರೋ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಅವ್ರು ಹೇಳ್ತಾರೆ ನಿಮಗೆ, ಕಮೆಂಟಿಗೆ ಬರ್ತಾರೆ. ಫಸ್ಟ್ ಅವ್ರು ಏನು ಮಾಡ್ತಾರೆ ಅಂತ ಹೇಳ್ತೀನಿ ನೋಡಿ. ಸೊ ನೋಡಿ, ನಿಮ್ಮ ಒಂದು ಕಮೆಂಟ್ ಬಾಕ್ಸ್, ನಿಮ್ಮ ಯೂಟ್ಯೂಬ್ ಚಾನಲ್ ಕಮೆಂಟ್ ಬಾಕ್ಸ್. ಈ ಎಕ್ಸಾಂಪಲು ಯಾರ್ದು ಎಕ್ಸ್ ವೈ ಝೆಡ್ಡು ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಒಂದು ನೂರು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅರ್ಥ ಆಯ್ತಾ? ನೂರು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ನಿಮ್ಮ ಕಮೆಂಟ್ಸ್ ಬಾಕ್ಸಿಗೆ ಬಂದುಬಿಟ್ಟು ಸೊ ನೀವು ನನಗೆ ಟೆಕ್ಸ್ಟ್ ಮಾಡಿ ಟೆಕ್ಸ್ಟ್ ಮಾಡಿ ನಾನು ನಿಮಗೆ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿಕೊಡ್ತೀನಿ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನು ಕೂಡ ಕಂಪ್ಲೀಟ್ ಮಾಡಿಕೊಡ್ತೀನಿ ಅಂತ ನಿಮಗೆ ಮೆಸೇಜ್ ಮಾಡ್ತಾರೆ. ಸೊ ನೀವು ಆ ಕಮೆಂಟ್ಸ್ನ ನೋಡಿ ಅವ್ರಿಗೆ ರಿಪ್ಲೈ ಕೊಡ್ತೀರಾ. ಅವರು ಇನ್ಸ್ಟಾಗ್ರಾಮ್ I ಡಿನೋ ಅಥವಾ ವಾಟ್ಸಪ್ ನಂಬರೋ ಕೊಡ್ತಾರೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡ್ತೀರಾ. ಇದು ಏನೂ ಇಲ್ಲ, ಆಯಿತಾ? ಏನೂ ಇಲ್ಲ, ಏನು ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವರು ಹೇಳ್ತಾರೆ. ಸೊ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿದ್ಮೇಲೆ ಸೊ ನಿಮಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಬೇಕು ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ನಿಮ್ಗೆ ಎರಡೂ ಕೂಡ ಬೇಕು ಅಂತಂದರೆ ನೀವು ಒಂದು ಒಂದು ಸಾವಿರ ರೂಪಾಯಿ ಕೊಡಿ ನನಗೆ ಅಂತ ಹೇಳ್ತಾರೆ. ಆಯಿತಾ? ನೀವು ಒಂದು ಸಾವಿರ ರೂಪಾಯಿ ತಾನೇ ಕೊಡೋಣ ಬಿಡು ಅಂತಂದ್ಬಿಟ್ಟು ಕೊಡ್ತೀರಾ. ಸೊ ಅವರು ಏನು ಮಾಡ್ತಾರೆ ನೆಕ್ಸ್ಟು ಅಂತಂದರೆ, ಸೊ ಅವರು ಅವ್ರ ಹತ್ರ ಒಂದಷ್ಟು ಸಿಸ್ಟಮ್ಗಳಿರುತ್ತೆ, ಅರ್ಥ ಆಯ್ತಾ? ಸೊ ಈಗ ಟೆಕ್ನಾಲಜಿ ಹೆಂಗಿದೆ ಅಂತಂದರೆ, ಸೊ ನೀವು ಒಂದೇ ಸಿಸ್ಟಮಲ್ಲಿ ನೂರು ಸಲ ವೀಡಿಯೋನ ಓಪನ್ ಮಾಡ್ಬೋದು, ಆಯಿತಾ? ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಒಂದು ನೂರು ಸಲ ಓಪನ್ ಮಾಡ್ಬೋದು. ಈಗ ಒಂದು ಟ್ಯಾಬಲ್ಲಿ ನೀವು ಹೆಂಗೆ ಒಂದು ಕ್ರೋಮಲ್ಲಿ ತುಂಬ ಪೇಜ್ಗಳು ಓಪನ್ ಮಾಡ್ತೀರೋ ಹಂಗೆ ಒಂದೇ ಸಿಸ್ಟಮಲ್ಲಿ ಒಂದೇ ವಿಡಿಯೋನ ಒಂದು ನೂರು ಸಲ ಓಡೋ ಥರ ನಾವು ಮಾಡ್ಬೋದು, ನೂರು ಸಲ ಪ್ಲೇ ಆಗೋ ಥರ. ನೂರು ಸಲ ಅಂತ ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಸಾವಿರ ಸಲನೂ ಕೂಡ ಮಾಡ್ಬೋದು, ಅರ್ಥ ಆಯ್ತಾ? ಅವ್ರ ಹತ್ರ ಒಂದಷ್ಟು ಸಿಸ್ಟಮ್ಗಳಿರ್ತವೆ, ಒಂದು ಐವತ್ತು ಸಿಸ್ಟಮ್ ಇರ್ತವೆ. ಅವ್ರದ್ದು ಕೆಲಸ ಏನು ಗೊತ್ತಾ? ಅವ್ರದ್ದು ಇದೇ ಕೆಲಸ. ಸೊ ನಿಮ್ಮ ಹತ್ರ ಒಂದು ಸಾವಿರ ಇಸ್ಕೋತಾರೆ. ಸೊ ಒಂದು ಸಾವಿರ ಇಸ್ಕೊಂಡು ಅವ್ರೇನು ಮಾಡ್ತಾರೆ, ನಿಮ್ಮ ವೀಡಿಯೋನ ಆ ಸಿಸ್ಟಮ್ಗಳಲ್ಲಿ ಏನು ಮಾಡ್ತಾರೆ, ಪ್ಲೇ ಮಾಡಿ ಬಿಡ್ತಾರೆ, ಆಯಿತಾ? ಒಂದು ಐದು ಸಿಸ್ಟಮಲ್ಲಿ ಬಿಟ್ಟರು ಅಂತ ಅಂದ್ಕೊಳ್ಳಿ, ಒಂದೊಂದು ಸಿಸ್ಟಮಲ್ಲಿ ಒಂದು ಐವತ್ತು ಸಲ ಪ್ಲೇ ಆಗ್ತಾಯಿದೆ ಅಂತ ಅಂದ್ಕೊಳ್ಳಿ ಅಟ್ ಎ ಟೈಮ್ ಒಂದೇ ಸೆಕೆಂಡ್ಗೆ, ಆಯಿತಾ? ಒಂದೇ ಇದರಲ್ಲಿ ಫ್ಲೋ ಅಲ್ಲಿ. ಸೊ ಅಲ್ಲಿಗೆ ಇಲ್ಲಿ ನೂರು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ಮುನ್ನೂರೈವತ್ತು, ನಾನ್ನೂರು, ನಾನ್ನೂರೈವತ್ತು, ಐನೂರು ಹಿಂಗೆ ಕಂಪ್ಲೀಟ್ ಮಾಡಿಸ್ತಾರೆ ನಿಮಗೆ, ಅರ್ಥ ಆಯ್ತಾ? ಸೊ ಒಂದೇ ಸಲ ಬಿಟ್ಬಿಡ್ತು ಅಂತಂದರೆ ಪ್ಲೇ ಮಾಡಿ, ಸೊ ವಾಚ್ ಟೈಮ್ ಕೌಂಟ್ ಆಗುತ್ತೆ. ಸೊ ನಿಮಗೆ ನಾಲ್ಕು ಸಾವಿರ ಅವರ್ಸು ಟ್ವೆಂಟಿ ಫೋರ್ ಅವರ್ಸಲ್ಲೇ ನಿಮಗೆ ಕಂಪ್ಲೀಟ್ ಮಾಡಿಕೊಡ್ತಾರೆ. ಸಬ್ಸ್ಕ್ರೈಬರ್ಸು ಅಷ್ಟೇ, ಅಲ್ಲೇ ಒಂದು ಫೇಕ್ ಅಕೌಂಟ್ಸ್ಗಳನ್ನ ಅವರೇ ಕ್ರಿಯೇಟ್ ಮಾಡಿ ಇಷ್ಟು ಸಬ್ಸ್ಕ್ರೈಬರ್ಸ್ನ ನಿಮಗೆ ಕಂಪ್ಲೀಟ್ ಮಾಡಿಕೊಡ್ತಾರೆ, ಒಂದು ಸಾವಿರ ಸಬ್ಸ್ಕ್ರೈಬರ್ಸು. ಅಲ್ಲಿಗೆ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡೋದಕ್ಕೆ ಎಲಿಜಿಬಲ್ ಆದ್ರಿ ಅಲ್ವಾ? ಯೂಟ್ಯೂಬ್ ಮಾನಿಟೈಸೇಷನ್ ರೂಲ್ಸ್ ಏನಿತ್ತು ಇಲ್ಲಿ ಮೇಲ್ಗಡೆ, ಇದನ್ನು ಕಂಪ್ಲೀಟ್ ಮಾಡ್ದಂಗಾಯಿತು. ಈಗ ನಿಮಗೆ ದುಡ್ಡು ಹೆಂಗೆ ಬರುತ್ತೆ, ಎಷ್ಟು ಬರುತ್ತೆ ಅನ್ನೋದು ಕುತೂಹಲ. ಈಗ ನಾನು ನಿಮ್ಗೆ ಹೇಳ್ತೀನಿ. ಸೊ ನೋಡಿ, ತುಂಬ ಜನ ಕೆಲವರು ಮೋಸನೂ ಕೂಡ ಮಾಡ್ತಾ ಇದ್ದಾರೆ, ಅರ್ಥ ಆಯ್ತಾ? ನಾವು ಈ ಥರ ದುಡ್ಡು ಕೊಡಿ ನಾವು ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು, ಸೊ ಅವ್ರು ನಿಮ್ಗೆ ಮಾಡಿಕೊಡಲ್ಲ, ಕೆಲವರು ಮಾಡಿಕೊಡ್ತಾರೆ. ಮಾಡಿಕೊಟ್ಮೇಲೆ ಏನಾಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ ಇವಾಗ. ಇದು ತುಂಬ ಇಂಪಾರ್ಟೆಂಟು. ನೋಡಿ, ನಿಮ್ಮ ಚಾನಲಲ್ಲಿ ನೀವು ಹೆಂಗೋ ಕಂಪ್ಲೀಟ್ ಮಾಡಿದ್ರಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸು, ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮು. ಈಗ ಕತೆ, ಸೊ ದುಡ್ಡು ಬರಬೇಕು ಅಂತಂದರೆ ಸೊ ನಿಮ್ಮ ವೀಡಿಯೋಸ್ಗೆ ವ್ಯೂಸ್ ಬರಬೇಕು. ಈಗ ಒಂದು ಎಕ್ಸಾಂಪಲ್, ನಿಮ್ಮ ವೀಡಿಯೋಸ್ಗೆ ಒಂದು ನೂರು ವ್ಯೂಸ್ ಬಂತು ಅಂತಂದರೆ ಐವತ್ತು ಪೈಸನೂ ಕೂಡ ನಿಮಗೆ ಬರೋದಿಲ್ಲ, ಅರ್ಥ ಆಯ್ತಾ? ಸೊ ನಾನೀಗ ಹೇಳ್ತಾ ಇರೋದು ನೀವು ಸುಳ್ಳು ಅಂತ ಅನ್ಕೋಬೋದು, ಬಟ್ ಇದೇ ಫ್ಯಾಕ್ಟು. ಐವತ್ತು ಪೈಸನೂ ಕೂಡ ನಿಮಗೆ ಒಂದು ನೂರು ವ್ಯೂಸ್ಗೆ ನಿಮಗೆ ಬರೋದಿಲ್ಲ. ಹಾಗಾದರೆ ಈಗ ನಿಮ್ಮ ಚಾನಲಲ್ಲಿ ಕಂಪ್ಲೀಟ್ ಆಗಿರುತ್ತಲ್ಲ ಒಂದು ಸಾವಿರ ಸಬ್ಸ್ಕ್ರೈಬರ್ಸು, ಆ ಸಬ್ಸ್ಕ್ರೈಬರ್ಸ್ ಏನಿರ್ತಾರೆ ಒಂಥರ ಫೇಕ್ ಸಬ್ಸ್ಕ್ರೈಬರ್ಸ್, ಅವ್ರು ಯಾರೂ ನಿಮ್ಮ ವೀಡಿಯೋ ನೋಡಲ್ಲ. ನೀವು ಒಂದು ಸಲ ದುಡ್ಡು ಕೊಟ್ಟು ಮುಗು ಮಾಡಿದ್ಮೇಲೆ ಮುಗೀತು, ವಾಚ್ ಟೈಮ್ ಎಲ್ಲ ಕಂಪ್ಲೀಟ್ ಮಾಡಿಕೊಡ್ತಾರೆ, ಓಕೆ. ಬಟ್ ಅದಾದಮೇಲೆ ಪ್ರೋಸೆಸ್ ಏನಿರುತ್ತೆ, ಒಂದು ಸಾವಿರ ಜನನೂ ಕೂಡ ನಿಮ್ಮ ವೀಡಿಯೋನ ನೋಡಲ್ಲ, ವಾಚ್ ಟೈಮ್ ಬರಲ್ಲ, ವ್ಯೂಸ್ ಬರಲ್ಲ. ಆಗ ಏನಾಗುತ್ತೆ, ನಿಮ್ಮ ಒಂದು ಅರ್ನಿಂಗ್ಸು ಡೌನ್ ಆಗುತ್ತೆ, ಆಯಿತಾ? ಅರ್ನಿಂಗ್ಸ್ ಒಂದು ಸೈಡ್ ಡೌನ್ ಆಯಿತು, ನಿಮ್ಮ ವೀಡಿಯೋಸ್ಗೆ ವ್ಯೂಸ್ ಬರ್ತಾ ಇಲ್ಲ ಅಂತಂದರೆ ಸೊ ಆಟೋಮೆಟಿಕಲಿ ಯೂಟ್ಯೂಬ್ ಅವ್ರಿಗೆ ಅರ್ಥ ಆಗುತ್ತೆ ನೀವು ಇಲ್ಲಿ ಏನೋ ಮಾಡಿದ್ದೀರಾ ಅಂತ.
ಆಯಿತಾ? ಸೊ ಇದು ಬಿಡಿ, ಆಯಿತಾ? ಅವ್ರಿಗೆ ಅರ್ಥನೂ ಆಗಲಿಲ್ಲ, ಏನೂ ಆಗಲಿಲ್ಲ ಅಂತ ಅನ್ಕೊಳ್ಳಿ. ನಿಮಗೆ ದುಡ್ಡು ಒಂದು ರೂಪಾಯಿಯೂ ಕೂಡ ನೀವು ಅರ್ನ್ ಮಾಡೋಕ್ಕಾಗಲ್ಲ ಒಂದು ಮಂತ್ಗೆ. ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳಿದ್ದಾರೆ, ಲಕ್ಷ ಲಕ್ಷ ತುಂಬ ಜನ ದುಡ್ಡು ಮಾಡ್ತಾಯಿದ್ದಾರೆ, ಆಯಿತಾ? ಸೊ ಎಷ್ಟೊಂದು ಜನ ಅಂತ ನಾನು ಬೇರೆಯವ್ರಿಗೆ ಹೇಳೋದಲ್ಲ, ನನ್ನೂ ಸೇರಿಸೆ, ಅರ್ಥ ಆಯ್ತಾ? ಸೊ ಅಂದರೆ ನಾವೇನು ಕಷ್ಟಪಡ್ತಿದ್ದೀವಿ ಅದಕ್ಕೆ ನಾವು ಅರ್ನ್ ಮಾಡ್ತಾಯಿದ್ವಿ. ಏನು ಸುಮ್ಮನೆ ಏನೋ ಫ್ರೀಯಾಗಿ ಇದು ಮಾಡ್ತಾಯಿಲ್ಲ ತಾನೇ, ನಾವು ಕಷ್ಟಪಡ್ತಾ ತಾನೇ ನಾವು ಬರ್ತಾ ಇರೋದು. ಸೊ ಅದರಲ್ಲಿ ಏನಿಲ್ಲ, ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ. ಆದರೆ ನೀವು ಈ ಥರ ಮಾಡಿದಾಗ ಏನಾಗುತ್ತೆ, ಒಂದು ರೂಪಾಯಿ ಕೂಡ ಬರಲ್ಲ, ಆಯಿತಾ? ಸೊ ಹಾಗಾಗಿ ವೇಸ್ಟು. ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ಇದೇನಿದೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಮತ್ತು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಏನಿದೆ, ಇದನ್ನು ಕಂಪ್ಲೀಟ್ ಮಾಡಿ. ಎಷ್ಟು ವರ್ಷ ಆಗುತ್ತೆ ಅಷ್ಟು ವರ್ಷ ನಿಧಾನಕ್ಕೆ ಮಾಡಿ. ಏನು ಕಾಯೋದ್ರಲ್ಲಿ ಏನಿಲ್ಲ ಗೈಸ್. ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ, ನನ್ನ ಚಾನಲಲ್ಲಿ ಅರೌಂಡ್ ಒಂದು ಐದು ಸಾವಿರ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ರೂ ಕೂಡ ನನಗೆ ಫಸ್ಟ್ ಮಂತ್ ಪೇಮೆಂಟ್ ಬಂದಿದ್ದು ಎಷ್ಟು ಗೊತ್ತಾ? ಆಯಿತಾ? ಎಂಟು ಸಾವಿರ ರೂಪಾಯಿ ಏನೋ ಬಂತು. ಅದು ಎಂಟು ಸಾವಿರ ರೂಪಾಯಿ ಎಷ್ಟು ತಿಂಗ್ಳಿಗೆ ಬಂತು ಅಂತಂದರೆ ಅರೌಂಡ್ ಒಂದು ಫೋರ್ ಮಂತ್ಸ್ಗೆ ನನಗೆ ಏಯ್ಟ್ ತೌಸಂಡ್ ರುಪೀಸ್ ಬಂದಿದ್ದು, ಅರ್ಥ ಆಯ್ತಾ? ಸೊ ಹಾಗಾಗಿ ಕಾಯಬೇಕು, ಯಾವುದು ಕಾಯ್ ಕಾಯ್ದೇ ಯಾವುದು ಕೂಡ ನಿಮಗೆ ಬೇಗ ಬರೋದಿಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡಿ, ಬರುತ್ತೆ ಖಂಡಿತವಾಗ್ಲೂ ದುಡ್ಡೆಲ್ಲ ಬರುತ್ತೆ. ದುಡ್ಡೆಲ್ಲ ನೋಡ್ತೀರಾ, ಸಾವಿರ ರೂಪಾಯಿಂದ ಹಿಡಿದು ಹತ್ತು ಸಾವಿರ ರೂಪಾಯಿ ನೋಡ್ತೀರಾ, ಒಂದು ಲಕ್ಷ ನೋಡ್ತೀರಾ, ತುಂಬ ನೋಡ್ತೀರಾ, ಅದೆಲ್ಲ ಅದು ಸೆಕೆಂಡರಿ ಅದು. ಬಟ್ ಆದರೆ ಹಿಂಗೆ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸೊ ಯಾರೋ ದುಡ್ಡು ಕೊಟ್ಟು ಅವ್ರ ಕೈಲಿ ಮಾಡಿಸೋದು ಇನ್ನೊಂದು. ಆಮೇಲೆ ಇನ್ನೊಂದು ಹೇಳ್ತೀನಿ ಮುಖ್ಯವಾಗಿ, ಇದೆಲ್ಲ ಆಗೋಯ್ತು ಅಂತ ಅಂದ್ಕೊಳ್ಳಿ, ಆಯಿತಾ? ಸೊ ಯೂಟ್ಯೂಬ್ ಅವ್ರು ಏನು ಮಾಡ್ತಾರೆ ಅಂತಂದರೆ ಒಂದು ಟೈಮಲ್ಲಿ ನಿಮ್ಮನ್ನು ಹಿಡ್ಕೋತಾರೆ. ಯಾವಾಗ ಹಿಡ್ಕೋತಾರೆ ಅಂತಂದರೆ ನಿಮ್ಮ ಚಾನಲ್ ಚೆನ್ನಾಗಿರುತ್ತೆ ನೋಡಿ. ಈಗ ಎಕ್ಸಾಂಪಲ್, ನಿಮ್ಮ ಒಂದು ಚಾನಲಲ್ಲಿ ಒಂದು ಒಂದು ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆದರು, ಆಯಿತಾ? ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆದರು, ಆವಾಗ ನಿಮ್ಮ ಚಾನಲ್ನ ಸಬ್ಸ್ ಇದು ಚೆಕ್ ಮಾಡ್ತಾರೆ, ಅರ್ಥ ಆಯ್ತಾ? ನಿಮ್ಮ ಚಾನಲ್ ಚೆಕ್ ಮಾಡಿದಾಗ ನೀವೇನಾದರೂ ಈ ಥರ ಫೇಕಾಗಿ ಏನಾದರೂ ಮಾಡಿದ್ದೀರಾ ಅಂತಂದರೆ ನಿಮ್ಮ ವೀಡಿಯೋನ ಟೇಕ್ ಡೌನ್ ಮಾಡ್ಬೋದು. ಟೇಕ್ ಡೌನ್ ಅಂತಂದರೆ ವೀಡಿಯೋನ ರಿಮೂವ್ ಮಾಡ್ಬೋದು. ಅಥವಾ ಸೊ ನಿಮ್ಮ ಒಂದು ಚಾನಲ್ ಏನಿರುತ್ತೆ, ನಿಮ್ಮ ಚಾನಲ್ಲು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇರಲಿ, ಆ ಚಾನಲ್ನ ಯೂಟ್ಯೂಬಿಂದ ಡಿಲೀಟ್ ಮಾಡಾಕ್ತಾರೆ. ಇನ್ನೊಂದು ಸ್ಪೆಷಲ್ ಏನು ಇವ್ರದ್ದು ಅಂತಂದರೆ, ನೀವು ಮಾಡಿರೋ ತಪ್ಪೇನಾದ್ರು ಅವ್ರಿಗೆ ಗೊತ್ತಾಯಿತು ಯೂಟ್ಯೂಬ್ ಅವ್ರಿಗೆ ಅಂತಂದರೆ ನಿಮಗೆ ಯಾವುದೇ ಥರ ಮೇಲ್ ಮಾಡಲ್ಲ, ಅಂದರೆ ನೋಟಿಫಿಕೇಷನ್ ಕಳಿಸ್ತಾರಲ್ಲ, ನೀವು ಈ ಥರ ಮಿಸ್ಟೇಕ್ ಮಾಡಿದ್ದೀರಾ, ಸೊ ಇದನ್ನು ರಿಮೂವ್ ಮಾಡಿ, ಸೊ ಹಾಗಾಗಿ ನಾವು ನಿಮ್ಮ ಚಾನಲ್ನ ಡಿಲೀಟ್ ಮಾಡಿದ್ದೀವಿ ಅಂತ ಕಳಿಸ್ತಾ ನೋಡಿ, ಅದು ಏನೂ ಕೂಡ ಕಳಿಸಲ್ಲ, ಡೈರೆಕ್ಟು ಚಾನಲ್ನ ಡಿಲೀಟ್ ಮಾಡಿ ಎಸಿತಾರೆ ಗೈಸ್. ಸೊ ಹಾಗಾಗಿ ನೀವು ಸೇಫಾಗಿರಬೇಕು, ಚಾನಲ್ಗೆ ಏನೂ ಪ್ರಾಬ್ಲಮ್ ಆಗಬಾರ್ದು, ನಿಮ್ಮ ಒಂದು ಅರ್ನಿಂಗ್ಸ್ಗೂ ಏನೂ ಪ್ರಾಬ್ಲಮ್ ಆಗಬಾರ್ದು ಅಂತಂದರೆ ಇದನ್ನು ನೀವು ಜೆನ್ಯೂನಾಗೇ ಮಾಡಬೇಕಾಗುತ್ತೆ ಇವೆರಡನ್ನು, ಅರ್ಥ ಆಯ್ತಾ? ಸೊ ಅವಾಗ ಮಾತ್ರ ನಿಮಗೆ ವ್ಯಾಲ್ಯೂ ಇರುತ್ತೆ. ಸೊ ನೀವು ಹಿಂಗೆ ಏನಾದರೂ ಮಾಡಿತ್ತು ಅಂತಂದರೆ ಆಸೆಗೆ ಬಿದ್ದು ಸೊ ಯಾವುದೇ ಕಾರಣಕ್ಕೂ ದುಡ್ಡು ಕೂಡ ಮಾಡೋಕ್ಕಾಗಲ್ಲ, ಏನೂ ಕೂಡ ಮಾಡೋಕ್ಕಾಗಲ್ಲ. ಹಾಗಾಗಿ ಸೊ ನಾನು ನಿಮ್ಗೆ ಹೇಳೋದು ಟ್ವೆಂಟಿ ಫೋರ್ ಅವರ್ಸಲ್ಲಿ ನೀವು ಮಾಡ್ಬೋದು, ಬಟ್ ಆದರೆ ಸೊ ಜೆನ್ಯೂನಾಗಿ ಮಾಡಿ, ಆರ್ಗ್ಯಾನಿಕ್ಕಾಗಿ ಮಾಡಿ, ಆವಾಗಲೇ ಅದಕ್ಕೆ ವ್ಯಾಲ್ಯೂ ಇರುತ್ತೆ. ಅಲ್ಲಿ ತನಕ ಇದಕ್ಕೆ ಯಾವುದೇ ಥರ ವ್ಯಾಲ್ಯೂ ಇರಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all.